ರೋಚಕ ಇತಿಹಾಸವುಳ್ಳ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ವೀಕ್ಷಕರೇ. ಇದು ಶ್ರೀ ತೋಪನಯ್ಯ ಸ್ವಾಮಿ ದೇವಾಲಯ. ನೋಡಿ, ಇಲ್ಲಿ ಶಕ್ತಿಯುತವಾದ ಒಂದು ಸರ್ಪದ ಸಂಚಾರ ಇದೆ. ಇದು ನೀವೇನ್ ನೋಡ್ತಿದ್ರು ಇದೆಲ್ಲವೂ ಬಿಲ್ವ ಪತ್ರ ಗಿಡ. ತುಂಬಾ ಪ್ರಶಾಂತವಾದ ಜಾಗದ ಜಾಗ ಇದು. ಹೇಳಿದ್ನಲ್ಲ ನನಗೆ ಭಯ ಅಂತ, ಇದಕ್ಕೆ ಏನಾರ ಇದ್ರೆ ಈಚೆ ಬರ್ಲಿ.
ಇದೆ ಅಷ್ಟೇ ಬಿಲ್ಪತ್ರೆ ಮರ ಇರೋದು. ಈ ಒಳಗಡೆ ಏನು ನಾವೇನು ನೋಡಿ ಮೂವರು ಹೇಳಿರು ಖಂಡಿತ.
ಎಲ್ಲಿಗೆನಾ? ಒಲ್ಲಡಿಗಿಲ್ಲ, ನಾನು ತೋಪನಂಗೆ ಹೋಗ್ತಾ ಇದೀನಿ, ತೋಪನಯ್ಯ ದೇವಸ್ಥಾನಕ್ಕೆ.
ಅಲ್ಲಿ ಅಲ್ಲಿ ಮೇಲೆ ನಮ್ಮೂರ್ನವ್ರು ಹೋಗ್ತೀವಿ.
ಹೌದಾ? ಹಾಯ್ ಹಲೋ ವೀಕ್ಷಕರೇ, welcome to Lucky Lasya Creations. ನಾನು ಇವತ್ತು ಈ ರೋಚಕ ಇತಿಹಾಸವುಳ್ಳ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಇರುವಂತ ದೇವಸ್ಥಾನ ತುಂಬಾ ಹಳೇದು ಹಾಗೂ ಸುಮಾರು ವರ್ಷಗಳ ಒಂದು ಇತಿಹಾಸವುಳ್ಳ ಈ ದೇವಸ್ಥಾನ ಇದಾಗಿದೆ. ಇದು ಇರೋದು ನಿಮ್ಗೆ Doddabelavangala ಅಂತ ಅಂತ ಒಂದು ಪ್ಲೇಸು, Doddaballapura ನಿಯರ್ ಬರುತ್ತೆ. ಟುವರ್ಡ್ಸ್ ನಿಮ್ಗೆ ದಾಬಸ್ಪೇಟೆ ಹೋಗೋ ದಾರಿಯಲ್ಲಿ Doddabelavangala ಅಂತ ಸಿಗುತ್ತೆ. ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ಈ ದೇವಸ್ಥಾನದ ಒಂದು ಜಾಗ ಅಥವಾ ಪ್ಲೇಸ್. ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಶ್ರೀ ತೋಪನಯ್ಯ ಸ್ವಾಮಿ ದೇವಾಲಯ ಅಂತ. ನಾನು ಹಿಂದೆ ಕಾಣ್ತಿರೋದು ಶ್ರೀ ತೋಪನಯ್ಯ ದೇವ ಸ್ವಾಮಿ ದೇವ ದೇವಸ್ಥಾನ. ವೀಕ್ಷಕರೇ, ಈ ದೇವಸ್ಥಾನದ ವಿಶೇಷ ಏನಂದ್ರೆ ಈ ದೇವಸ್ಥಾನದಲ್ಲಿ ತುಂಬಾ ಆ ಬಿಲ್ವಪತ್ರ ಗಿಡಗಳಿದಾವೆ. ಎಲ್ಲಿ ಬಿಲ್ವಪತ್ರ ಗಿಡ ಇರುತ್ತೋ ಅಲ್ಲಿ ಶಿವ ಇರ್ತಾನೆ ಅಂತ ನಾವು ನಂಬಿದೀವಿ. ಸೊ ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದ್ರೆ ಶಿವ ಶಿವಲಿಂಗದ ಹಿಂದೆ ಒಂದು ದೊಡ್ಡದಾದಂತ ಹುತ್ತ ಇದೆ. ಆ ಹುತ್ತದಲ್ಲಿ ಯಾವಾಗ್ಲೂ ಸರ್ಪ ಒಂದು ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿಯ ನಿವಾಸಿಗಳು ಅದನ್ನ ಹೇಳ್ತಾರೆ. ಸೊ ಇಲ್ಲಿ ಯಾವಾಗ್ಲೂ ಸರ್ಪಗಾವಲು ಇದೆ. ಹಾಗೂ ಈ ದೇವಸ್ಥಾನದ ಒಂದು ಪವಾಡ ತುಂಬಾ ಇದೆ. ನಾನ್ ಬಂದಿದ್ದು ಎರಡು ಗಂಟೆಗೆ. ಆ ಎರಡು ಗಂಟೆಗೆ ನಾನು ಈ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಬಟ್ ದೇವಸ್ಥಾನ ಕ್ಲೋಸ್ ಇದೆ ಅನ್ಕೋತೀನಿ. ಆದಷ್ಟು ನಾನು ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ ಯಾರಾದ್ರೂ ಸ್ಥಳೀಕರು ಸಿಕ್ಕರೆ ನಾನು ನಿಮಗೆ ಆ ಈ ದೇವಸ್ಥಾನದ ವಿಶೇಷತೆಯನ್ನ ಅವರ ಬಾಯಿಂದಾನೆ ಅವರ ಮೂಲಕದಿಂದಾನೇ ತಿಳಿಸ್ತೀನಿ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಹಾಗೂ ತುಂಬಾ ಇತಿಹಾಸವುಳ್ಳ ದೇವಸ್ಥಾನಕ್ಕೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ವೀಕ್ಷಕರೇ. ಬನ್ನಿ, ತಡ ಮಾಡದೆ ಈ ದೇವಸ್ಥಾನನ ನಾವು ನೋಡೋಣ. ನಾನು ನಿಮಗೆ ತೋರಿಸೋ ಪ್ರಯತ್ನವನ್ನ ನಾನು ಮಾಡ್ತೀನಿ. ಸೊ ವೀಕ್ಷಕರೇ, ಇದು ಶ್ರೀ ತೋಪನಯ್ಯ ಸ್ವಾಮಿ ದೇವಾಲಯ. ನೋಡಿ, ಇಲ್ಲಿ ಪಕ್ಕದಲ್ಲಿ ನಿಮಗೆ ಒಂದು ಹಾವಿನ ಚಿತ್ರ, ಸರ್ಪದ ಚಿತ್ರಣ ಕಾಣಿಸ್ತಾ ಇದೆ. ಸೊ ಅಷ್ಟೇ ಇಲ್ಲಿ ಶಕ್ತಿಯುತವಾದ ಒಂದು ಸರ್ಪದ ಸಂಚಾರ ಇದೆ. ಇದು ನೀವೇನ್ ನೋಡ್ತಿದ್ರು ಇದೆಲ್ಲವೂ ಬಿಲ್ವ ಪತ್ರ ಗಿಡ. ತುಂಬಾ ಪ್ರಶಾಂತವಾದ ಜಾಗದ ಜಾಗ ಇದು. ಎವ್ರಿ ಸೋಮವಾರ ಇಲ್ಲಿ ತುಂಬಾ ವಿಶೇಷವಾದ ಪೂಜೆ ಕೈಂಕರ್ಯಗಳೆಲ್ಲ ನಡೀತವೆ. ಸೊ ದೇವಸ್ಥಾನ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ತುಂಬಾ ಹುತ್ತಗಳಿಂದ ಆವೃತವಾದ ದೇವಸ್ಥಾನ ಇದು. ಹಾಗೂ ಶಿವಲಿಂಗ ಇದೆ ಇಲ್ಲಿ. ಇಲ್ಲಿ ಸ್ಥಳೀಕರು ಹೇಳೋ ಪ್ರಕಾರ ಇಲ್ಲಿ ತುಂಬಾ ತುಂಬಾ ಸರಿ ನಾವು ಸರ್ಪದ ಒಂದು ಸಂಚಾರ ನೋಡಿದೀವಿ ಶಿವಲಿಂಗದ ಮೇಲೆ. ಸೊ ಅಷ್ಟೇ ಪವಾಡ ಪವಾಡವುಳ್ಳ ದೇವಸ್ಥಾನ ಇದು ಅಂತ. ಇಲ್ಲಿ ನೀರಿನ ವ್ಯವಸ್ಥೆ ಇದೆ. ಜಾಗ ಮಾತ್ರ ತುಂಬಾ ಶಾಂತವಾಗಿದೆ. ಒಂದು ಪಾಸಿಟಿವ್ ವೈಬ್ರೇಷನ್ ನನಗೆ ಆಗ್ತಿದೆ, ಅಷ್ಟು ಚೆನ್ನಾಗಿದೆ ಈ ಜಾಗ. ಸೊ ದೇವಸ್ಥಾನ ಓಪನ್ ಇದೆ. ಅಂದ್ರೆ ಈ ದೇವಸ್ಥಾನ ನನ್ ತಿಳಿದ ಮಟ್ಟಿಗೆ ಬಾಗ್ಲು ಹಾಕಿರಲ್ಲ, ಯಾಕಂದ್ರೆ ಇದು ಓಪನ್ ದೇವಸ್ಥಾನ. ನೀವು ಒಳಗಡೆ ನೋಡ್ತಾ ಇದ್ದಿದೆ ತೋಪನಯ್ಯ ದೇವಸ್ಥಾನ, ತೋಪನಯ್ಯ ಸ್ವಾಮಿನೂ ಇದೆ. ಸೊ ಅಲ್ಲಿ ನೀವೇನ್ ನೋಡ್ತಾ ಇದ್ರೆ ಅದು ಹುತ್ತ ಇದೆ. ಹುತ್ತದ ಒಂದು ಮುಂದೆ ಇರುವಂಥ ಶಿವಲಿಂಗ. ಸೊ ಅಲ್ಲಿ ಹಿಂದೆ ಇರುವಂಥದ್ದು ಹುತ್ತ. ನೋಡಿ, ಶ್ರೀ ತೋಪನಯ್ಯ ಸ್ವಾಮಿ ದೇವಸ್ಥಾನ ಪ್ರಸನ್ನ. ಸೊ ನಾನು ಒಂದ್ಸರಿ ಬಂದಿದ್ದೆ, ನಂಗೆ ಸ್ವಲ್ಪ ಭಯ ಆಗುತ್ತೆ. ಯಾಕಂದ್ರೆ ಅಲ್ಲಿ ಇಲ್ಲಿ ಸರ್ಪದ ಸಂಚಾರ ನಿಜವಾಗ್ಲೂ ಇದೆ ವೀಕ್ಷಕರೇ. ವೀಕ್ಷಕರೇ ತುಂಬ ತುಂಬ ಸರಿ ಇಲ್ಲಿ ಜನ ನೋಡಿದ್ದಾರೆ. ಸೊ ನನಗೊಂಚೂರು ಭಯ, ಅದರಲ್ಲೂ ಬೇರೆ ಇವತ್ತು ಒಬ್ಬನೇ ಇದ್ದೀನಿ. ಪ್ರತಿ ಸಲ ಬಂದಾಗ ನನ್ನ ಫ್ಯಾಮಿಲಿ ಜೊತೆ ಬರ್ತಿದ್ದೆ. ಪ್ರತಿ ಸಲ ನಾನು ಬಂದಾಗ ಫ್ಯಾಮಿಲಿ ಜೊತೆ ಬರ್ತಿದ್ದೆ. ತುಂಬ ಜನ ಇರ್ತಿದ್ರು, ಆಗೊಂದು ಧೈರ್ಯ ಇರೋದು. ಸೊ ಫಸ್ಟು ಕೈ ತೊಳ್ಕೊಳ್ಳೋಣ, ಶೂ ಎಲ್ಲ ಮುಟ್ಟಿರ್ತೀವಿ.
ನಾನು ಎಲ್ಲ ದೇವಸ್ಥಾನಗಳ ಗರ್ಭಗುಡಿಗೂ ಹೋಗ್ತೀನಿ, ಭಯ ಇಲ್ಲದೆ, ಒಂದು ಭಕ್ತಿಯಿಂದ. ಇಲ್ಲೂ ಭಕ್ತಿ ಇದೆ, ಒಂಚೂರು ಭಯ ಇಲ್ಲಿ ನನಗೆ. ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ ಮೀಟ್ರ್ ಆಫ್ ಆಗುತ್ತೆ, ಯಾಕಂದರೆ ನನಗೆ ಮೊದಲೇ ಸರ್ಪ ಕಂಡ್ರೆ ಭಯ. ಈ ದೇವಸ್ಥಾನ ಒಳಗಡೆ ಹೋಗೋ ಆಸೆ, ಬಟ್ ಅಲ್ಲಿದೆ ಸ್ವಾಮಿ. ನಾನು ನಿಮಗೆ ತೋರಿಸ್ಕೊಂಬರ್ತೀನಿ. ಪೂಜಾರಿಗಳಿದ್ರು ಧೈರ್ಯದಿಂದ ಹೋಗ್ಬೋದು. ನೋಡಿ, ಅಲ್ಲಿ ಕಾಣಿಸ್ತಿರೋದೇ ಅಲ್ಲಿ ಸರ್ಪ ಇದೆ, ಒಂದು ಹುತ್ತ ಇದೆ. ಆ ಹುತ್ತಕ್ಕೆ ಇಲ್ಲಿ ಇಲ್ಲಿ ನೀವೇನಾದರೂ ಇಷ್ಟು ನಿಮ್ಮ ಆಕಾಂಕ್ಷೆಗಳನ್ನ ಕೇಳ್ಕೊಂಡಲ್ಲೇ ಆಗಿ ನಿಮ್ಮ ಬೇಡಿಕೆಗಳನ್ನ ಬೇಡ್ಕೊಂಡ್ಮೇಲೆ ನೆರವೇರಿದ ಮೇಲೆ ಹುತ್ತಕ್ಕೆ ಆ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾರೆ, ಹಾಲಿನ ಅಭಿಷೇಕ. ಸೊ ಪೂಜೆ ಜೋರಾಗಿ ಆಗಿದೆ. ನಾನು ನಮ್ಮವ್ರ ಜೊತೆ ಬಂದಾಗ ನನಗೆ ಭಯ ಆಗಲ್ಲ, ಯಾರನ್ನು ಇದ್ದರೆ ಭಯ ಆಗಲ್ಲ. ಸೊ ತೋರಿಸ್ತೀನಿ ನಾನು ದೇವಸ್ಥಾನ, ಒಂದ್ಸರಿ ರೌಂಡ್ ಹೊಡ್ಕೊಂಬರೋಣ. ಇದೆಲ್ಲ ಬಿಲ್ವಪತ್ರ ಗಿಡಗಳೇ. ಸೊ ತುಂಬ ಇತಿಹಾಸ ಇದೆ ಇದಕ್ಕೆ. ಯಾರಾದರೂ ಅರ್ಚಕರಿದ್ರು ನೋಡಿ, ಈ ಥರ ಈ ಈ ಥರ ಒಂದು ದೇವರ ಒಳಗಡೆ ಇರುವಂಥ ಗರ್ಭಗುಡಿ ಈ ಥರ ಇತ್ತು ಹಿಂದಿನ ಹಿಂದಿನ ಕಾಲದಲ್ಲಿ. ಕಾಲಕ್ರಮೇಣ ಇದಕ್ಕೆ ದೇವಸ್ಥಾನ ಆಗಿ ದೇವಸ್ಥಾನ ಕಟ್ಟಡ ನಿರ್ಮಾಣ ಆದಮೇಲೆ ಒಳಗಡೆ ಇದೆ. ಬಟ್ ನಾನು ಹೇಳಿದ್ನಲ್ಲ ನನಗೆ ಭಯ ಅಂತ, ಇದಕ್ಕೆ ಇದೇ ಕಾರಣಕ್ಕೆ ಸ್ವಲ್ಪ ಭಯ. ಬಟ್ ದೇವರ ಸನ್ನಿಧಾನದಲ್ಲಿ ಅವನೇ ಕಾಪಾಡ್ತಾನೆ, ಅದೊಂದು ನಂಬಿಕೆ ಇದೆ. ಸೊ ಇಲ್ಲಿ ಸರ್ಪ ಕಾವಲಿದೆ, ಹಾಗೂ ಸರ್ಪನೇ ಒಂದು ಮೂಲ ದೇವರು ಇಲ್ಲಿ, ಶಿವ ಸರ್ಪ. ಆ ಸರ್ಪ ಯಾವಾಗೂ ಶಿವಲಿಂಗದ ಮೇಲೆ ಸುತ್ತಕ್ಕೂ ಸುತ್ತಿಕೊಂಡು ಇರು ಇರುವ ಇರುವ ಒಂದು ದೃಶ್ಯವನ್ನು ಸುಮಾರು ಜನ ನೋಡಿದ್ದಾರೆ. ಸುಮಾರು ಜನ ಅಂದರೆ ಇಲ್ಲಿ ಪೂಜೆ ಮಾಡ್ತಕ್ಕಂಥ ಅರ್ಚಕರು, ಸೊ ಇವ್ರುಗಳೆಲ್ಲ ಇದನ್ನು ನೋಡಿದ್ದಾರೆ. ಇದೆಲ್ಲ ಬಿಲ್ವಪತ್ರ ಗಿಡ. ನೀವು ಶಿವನಿಗೆ ಇಷ್ಟವಾದಂಥ, ಶಿವನಿಗೆ ಪ್ರಿಯವಾದಂಥ ಬಿಲ್ವಪತ್ರ ಗಿಡ. ಇಲ್ಲಿರುವಂಥ ಬಿಲ್ವಪತ್ರೆಯನ್ನು ನೀವು ತಗೊಂಡು ಶಿವನಿಗೆ ನೀರಿನಲ್ಲಿ ಮಡಿ ಮಾಡಿ ಅರ್ಪಿಸಿ ನಿಮ್ಮ ನಿಮ್ಮ ಬೇಡಿಕೆಗಳನ್ನು ಕೇಳಿಕೊಂಡ್ರೆ ನೆರವೇರೋದ್ರಲ್ಲಿ ಡೌಟೇ ಇಲ್ಲ, ಯಾವ ಸಂದೇಹನೂ ಇಲ್ಲ. ಸೊ ಬನ್ನಿ, ಧೈರ್ಯ ಮಾಡಿ ನಾನು ನಿಮಗೆ ತೋಪನೆಯ ಸ್ವಾಮಿಯ ಒಂದು ಶಿವಲಿಂಗದ ಹತ್ರ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಭಯ ಇದೆ, ಆ ದೇವರೇ ಕಾಪಾಡ್ಬೇಕು ನಮ್ಮನ್ನು.
ಸೊ ಇದು ಮೂಲ ಗರ್ಭಗುಡಿ, ತುಂಬ ಶಕ್ತಿಯುತ ದೇವಸ್ಥಾನ ಇದು. ನಾನು ಹೇಳ್ತಿದ್ದೆ, ಯಾರನ್ನಿದ್ರೆ ಹೇಳಿಸ್ತಿದ್ದೆ. ನೀವು ಇಲ್ಲಿ ಬಂದು ಬಿಲ್ವ ಪತ್ರನ ನಿಮ್ಮ ಕೈಯಾರೆ ನೀವು ಪೂಜೆ ಮಾಡಿ ಸಮರ್ಪಣೆ ಸಮರ್ಪಿಸಬಹುದು. ಹಾಗೂ ಇಲ್ಲಿ ಗಂಟೆಗಳನ್ನ ಕಟ್ಟಿದ್ದಾರೆ ನೋಡಿ, ಅವರ ಇಷ್ಟಾರ್ಥಗಳನ್ನು ಪೂರೈಕೆ ಆಗಲಿ ಅಂತ ಅವರ ಹರಕೆಯನ್ನ ಮಾಡಿ ಒಂದು ಗಂಟೆಗಳನ್ನ ಕಟ್ಟುವ ಒಂದು ಪದ್ಧತಿ ಇಲ್ಲಿದೆ ಶಿವನಿಗೆ. ಆಮೇಲೆ ನಿಮ್ಗೆ ಯಾವುದೇ ರೀತಿ ಸರ್ಪದೋಷ ಅದು ಇದು ಇದ್ದಲ್ಲಿ ನೀವು ಬಂದು ಇಲ್ಲಿ ವಿಸಿಟ್ ಕೊಡ್ಬೋದು. ವೃತ್ತ ಎಷ್ಟು ಬೆಳೆದಿದೆ. ನಾನು ಬರ್ತಾ ಪೂಜೆ ಸಾಮಾನ್ಯ ಅಂತಂದೆಲ್ಲ ಇಲ್ಲೇ ಒಂದು ಬಿಲ್ವ ಪತ್ರೆನ ತಗೊಂಡು ಸ್ವಾಮಿಗೆ ನೀರಿನಲ್ಲಿ ಮಡಿ ಮಾಡಿ ಸ್ವಾಮಿಗೆ ಇಡ್ತೀನಿ. ಯಾರೂ ಇಲ್ಲ ಅರ್ಚಕರು. ನಾನು ಬಂದಿದ್ದು ಎರಡು ಗಂಟೆಗೆ, ಸ್ವಲ್ಪ ಭಯ ಇದೆ ನನಗೂ. ಯೂಶ್ವಲಿ ನಾನು ಈ ದೇವಸ್ಥಾನಕ್ಕೆ ಬಂದಾಗ ಸ್ವಲ್ಪ ಭಯ ಆಗೇ ಆಗುತ್ತೆ. ಯಾರನ್ನ ಜೊತೆಗಿದ್ರೆ ಒಳಗಡೆ ಹೋಗಿರ್ತೀನಿ ಗರ್ಭಗುಡಿಗೆ. ನಂಗೆ ಸರ್ಪ ಕಂಡ್ರೆ ಸ್ವಲ್ಪ ಭಯ. ಸೊ ಬನ್ನಿ, ನಾನು ಬಿಲ್ವ ಪತ್ರನ ಕಲೆಕ್ಟ್ ತೊಗೊಂಬಿಟ್ಟು ಶಿವನಿಗೆ ಅರ್ಪಣೆ ಮಾಡ್ತೀನಿ. ಸೊ ಒಂದಿಷ್ಟು ಪತ್ರೆಗಳನ್ನು ಪತ್ ಪತ್ರದ ದಳವನ್ನು ತಂದಿದ್ದೀನಿ, ನೀರಲ್ಲಿ ಮಡಿ ಮಾಡಿ ಸ್ವಾಮಿಗೆ ಇಡೋಣ. ಗಂಟೆ ಹೊಡಿತೀನಿ, ಏನಾರ ಇದ್ರೆ ಈಚೆ ಬರಲಿ. ಸ್ವಲ್ಪ ಭಯ ಅದಕ್ಕೆ ಬನ್ನಿ ಹತ್ರಕ್ಕೆ ಹೋಗೋಣ. ನೋಡಿ, ಅಲ್ಲಿ ಕಾಣಿಸ್ತಿರೋದೇ ನಮ್ಮ ಶಿವ ಪರಮೇಶ್ವರ ಈಶ್ವರ. ಧೈರ್ಯ ಮಾಡಿ ಹೋಗ್ತಾ ಇದೀನಿ ತಂದೆ, ಕಾಪಾಡು. ಯಾಕಂದ್ರೆ ಮಧ್ಯಾಹ್ನ ಅಲ್ವಾ, ಸ್ವಲ್ಪ ಸೌಂಡ್ ಮಾಡ್ಕೊಂಡು ಹೋಗೋಣ ಅಂತ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸೊ ನಾನು ಇಟ್ಟಿದ್ದೀನಿ, ನಿಮಗೂ ತೋರಿಸ್ಕೊಂಬರ್ತೀನಿ ಹೋಗಿ.
ತುಂಬಾ ಹಳೆಯ ದೇವಸ್ಥಾನ ವೀಕ್ಷಕರೇ. ಅಲ್ಲೇನ್ ನೋಡ್ತಿದ್ದೀರೋ ಇದೇ ತೋಪ್ನ, ಇದೇ ಶಿವಲಿಂಗ. ಸುತ್ತ
ಇದೆ.
ಸೊ ವೀಕ್ಷಕರೇ, ನಮ್ಮ ಅದೃಷ್ಟಕ್ಕೆ ಈ ದೇವಸ್ಥಾನದ ಅರ್ಚಕರ ನಮಗ್ ಸಿಕ್ಕಿದ್ದಾರೆ. ಸರ್, ನಿಮ್ಮ ಹೆಸರು? ಸೊ Gangadhar ಅವರಂತ ನಮ್ಮ ಈ ದೇವಸ್ಥಾನ ತೋಪನಯ್ಯ ದೇವಸ್ಥಾನದ ಅರ್ಚಕರಾದಂತ Gangadhar ಅವರು ನಮ್ಗೆ ಸಿಕ್ಕಿದ್ದಾರೆ. ನಮ್ಮ ಅದೃಷ್ಟ, ಈಗ ಯಾರು ಇಲ್ಲ ಅನ್ಕೊಂಡಿದ್ದೆ. ಸರ್, ಈ ದೇವಸ್ಥಾನದ ಬಗ್ಗೆ ಹೇಳಿ ಸರ್ ನಮ್ಮ ವೀಕ್ಷಕರೇ.
ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಇದು ಸುಮಾರು ಒಂದು ಇನ್ನೂರು ವರ್ಷದ ದೇವಸ್ಥಾನ.
ಇದು
ನಮ್ಮ ಅಲ್ಲಿಗೆ ಮೂರು ನಾಲ್ಕು ತಲೆಮಾರು ಇಂದ ಮಾಡ್ಕೊಂಬಂದಿರೋದು.
ಪೂಜೆ ಮಾಡ್ಕೊಂಡು
ನಮ್ದು ಒಂದೇ ಕುಟುಂಬ ಮಾಡ್ಕೊಂಬಂದಿರೋದು.
ಹಾ ಹಾ
ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪ ಅವರೆಲ್ಲ ಮಾಡ್ಕೊಂಬಂದು ಈಗ ನಾವು ಮಾಡ್ತಾ ಇದ್ದೀವಿ.
ಓಕೆ
ಈ ದೇವಸ್ಥಾನದ ಮಹಿಮೆ ಅಂದರೆ ಇಲ್ಲಿ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಒಂದು ಹಸು ಇದ್ರು ಫಸ್ಟ್ ಹಾಲು ತಗೊಂಬಂದು ಇಲ್ಲಿ ಬಂದು ಪೂಜೆ ಮಾಡಿಸಿ ಇಲ್ಲೇ ಗಿಂಡು ಮಾಡಿ ಹಂಚ್ಬಿಟ್ಟು ಹೋಗ್ತಾರೆ.
ಓಕೆ ಓಕೆ ಆ ಪದ್ಧತಿ ಇದೆ.
ಆಮ್ ಆ ಪದ್ಧತಿ ಅವತ್ತಿಂದ ಇವತ್ತಿನವರೆಗೂ ನಡ್ಕೊಂಡ್ ಬರ್ತಲೇ ಇದೆ.
ಹಾ ಹಾ ಹಾ
ಆಮೇಲೆ ಈಗ ಏನೇ ಒಂದು ಕ ಹರಕೆ ಮಾಡ್ಕೊಂಡ್ರು ಅದು ಈಡೇರಿದ ತಕ್ಷಣ ಬಂದು ಇಲ್ಲೇ ಒಬ್ಬಟ್ಟು ಊಟ ಮಾಡಿ ಎಲ್ಲ ಇಲ್ಲೇ ಬಂದು ಇಲ್ಲೇ ಮಾಡ್ಬಿಟ್ಟು ಹಾಕ್ಬಿಟ್ಟು ಹೋಗೋದು.
ಹ್ಮ್ ಹ್ಮ್ ನಾವು ಇಲ್ಲೇ ಬಂದು ಪ್ರಸಾದ ಒಬ್ಬಟ್ಟು ಇಲ್ಲೇ ಮಾಡ್ಬೋದಾ?
ಎಲ್ಲ ಇಲ್ಲೇ ಮಾಡೋದು. ಬರೀ ರೇಷನ್ ಒಂದು ತಗೊಂಬರ್ತಾರೆ ಅಷ್ಟೇ.
ಹೌದಾ? ಎಲ್ಲ ಬೇಳೆ ಬೇಯಿಸೋದು, ಅದು ಅರಿಯೋದು ಎಲ್ಲ ಇಲ್ಲೇ ಮಾಡಿ ಸ್ವಾಮಿಗೆ ಇಲ್ಲೇ ನೈವೇದ್ಯ ಮಾಡ್ಬೋದು.
ಪ್ರತಿಯೊಂದು ಎಲ್ಲ ವ್ಯವಸ್ಥೆ ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದೆ. ಇಲ್ಲೇ ನೈವೇದ್ಯ ಮಾಡಿ ಹಾಕ್ಬಿಟ್ಟು ಹೋಗ್ತಾರೆ. ಬಟ್ ಒಂದು ದಿಸ್ಕು ಒಂದು ಪ್ರಸಾದ ಒಂಚೂರು ಉಳೀತು ವೇಸ್ಟ್ ಆಯಿತು ಅಂತ ಒಂದು ದಿಸ್ಕು ಇಲ್ಲ.
ಹೌದಾ?
ಅವ್ರು ಎಷ್ಟು ಮಾಡ್ತಾರೋ ಆ ಲಿಮಿಟಿಗೆ ಜನ ಬಂದೇ ಬರ್ತಾರೆ. ಆಮೇಲೆ ಅದ್ರ ಜೊತೆ ಪ್ರತಿ ಸೋಮವಾರ ನಾವು ದೇವಸ್ಥಾನ ಕಡೆಯಿಂದ ಅನ್ನದಾಸೋಹ ಮಾಡ್ತಿದ್ದೀವಿ.
ಹಾ ಹಾ.
ಆಮೇಲೆ ಈ ದೇವಸ್ಥಾನದ ಇನ್ನೊಂದು ಮಹಿಮೆ ಏನಂದ್ರೆ ದೇವಸ್ಥಾನ ಜಾಗ ಎಷ್ಟಿದೆಯೋ ಅಷ್ಟೇ ಬಿಲ್ಪತ್ರೆ ಮರ ಇರೋದು.
ಹೌದು, ನಾನು ಗಮನಿಸಿದೆ, ಈ ಜಾಗ ಎಷ್ಟಿದೆ ಅಷ್ಟೇ ಬಿಲ್ಪತ್ರ ಮರ ಇದೆ, ಪಕ್ಕದಲ್ಲೆಲ್ಲ ಜಮೀನಿದೆ, ಬಟ್ ಎಲ್ಲೂ ಬೆಳೆದೂ ಇಲ್ಲ.
ಹ್ಞೂ ಅಷ್ಟೇ ಬಿಲ್ಪತ್ರೆ ಮರ. ಆ ಪ ಆ ಪಕ್ಕದ ಜಮೀನಿದೆ ಅದರಲ್ಲಿಲ್ಲ, ರೋಡ್ಗಿದ್ದೆ ರೋಡ್ ಆಗಿಲ್ಲ.
ಹಾ, ರೋಡ್ ಆಗಿಲ್ಲ.
ಹ್ಞೂ ಅದೇನೋ ಮುಂಚೆ.
ಅದೇನ್ ವಿಶೇಷತೆ ಸರ್? ಮುಂಚೆಯಿಂದನೂ ಹಂಗೆ ಇದೆ.
ಆಮೇಲೆ ಒಂದು ಗಿಡಕ್ಕೆ ನಾವು ನೀರು ಇದು ಬೆಳೆಸಿಲ್ಲ, ಎಲ್ಲ ಅದರಷ್ಟು ಅದೇ
ಹ್ಮ್ ಅದಷ್ಟೇ ಎಲ್ಲ ಬೆಳ್ಕೊಂಡಿದ್ದಾವೆ. ಬಿಲ್ಪತ್ರ ಇದ್ದಲ್ಲಿ ಶಿವ ಇದ್ದೇ ಇರ್ತಾರೆ.
ಬಿಲ್ವ. ಅದರಿಂದ BELVAVANA ಅಂತ ಒಂದು ಹೆಸರು, BELVAVANA,
BELVAVANA, Sri topanayya BELVAVANA ಅಂತಾನೆ ಕರೀತಾರೆ.
Topanayya Swamy BELVAVANA ಅಂತ.
ಈ ಸರ್ಪದ ಏನ್ ಸರ್ ವಿಶೇಷತೆ? ನನ್ ನಾನ್ ಕೇಳ ಮಟ್ಟಿಗೆ.
ಸರ್ಪದ ವಿಶೇಷತೆ ಅಂದರೆ ಈಗ ನಾವೇನು ಕಂಡಿಲ್ಲ, ಒಟ್ಟು ನೋಡಿದ್ದೀವಿ.
ಹಾ ಹಾ ಹಾ
ಈ ಒಳಗಡೆ ಏನು ನಾವೇನು ಏನು ಕಂಡಿಲ್ಲ.
ಹಾ ಹಾ
ಇಬ್ರು ಮೂವರು ಹೇಳಿರು ಖಂಡಿತ.
ಹೌದು.
ಆವಾಗ ನಮ್ಮ ಅಜ್ಜಿ ತಾತರ ಪೂಜೆ ಮಾಡುವಾಗ ಅವಾಗ ಏನೇನೋ ನಡೆದಿದ್ದಾವೆ.
ಹಾ ಹಾ ಇತಿಹಾಸ ಘಟನೆಗಳೆಲ್ಲ ನಡೆದಿದೆ.
ಹ್ಞೂ ಇತಿಹಾಸ ಘಟನೆ ನಡೆದಿದ್ದಾವೆ.
ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿರೋ ಯಾರೋ ಹಿರಿಯರು ಭಕ್ತಾದಿಗಳು ಹೇಳಿದ್ ನನ್ಗೆ, ಇಲ್ಲಿ ಸರ್ಪ ಯಾವಾಗ ನೋಡಿದೀವಿ ನಾವು ಅಂತ.
ಹ್ಞೂ ಹ್ಞೂ
ಸುಮಾರು ಸರಿ ನೋಡಿದ್ ಬೇಜಾನ್.
ಇಲ್ಲ ಬೇಜಾನ್ ಜನ ನಮ್ಮೂರವ್ರೆ ಇಬ್ರು ಮೂವರು ನೋಡೋರು ಸರ್, ನೋಡಿದ್ದಾರೆ.
ಹೌದು, ಇದೆ, ಸರ್ಪ ಇದೆ.
ಹ್ಞೂ ಸ ಹಂಡ್ರೆಡ್ ಎಲ್ಲರಿಗೂ ಕಾಣಲ್ಲ.
ಸೊ ಅದು ಎಲ್ಲರಿಗೂ ಕಾಣಲ್ಲ, ಎಲ್ಲಾರ್ಗು.
ಈಗ ನಾವು ಇಷ್ಟು ದಿನ ಪೂಜೆ ಮಾಡ್ತೀವಿ, ನಮಗೂ ಒಂದು ದಿವ್ಸ ಕಾಣಲ್ಲ, ಯಾಕೆ ಕಾಣ್ತದೆ?
ಹಾ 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 ಅದೇ.
ಹಾಂ, ನಮಗೂ ಇವತ್ತು ಒಂದು ದಿವ್ಸಕ್ಕೂ ಕಾಣಲ್ಲ.
ಓಕೆ ಓಕೆ ನಮ್ಗೆ ನನ್ ಬಂದಾಗ ಅದೇ ಭಯ ಆಯ್ತು, ಯಾರು ಇರ್ಲಿಲ್ಲ ಅಲ್ಲೇ.
ಹಾಂ ನೋಡ್ರಿ, ಅದಕ್ಕೆ ನಾನು ದೇವ್ರು ಕಳಿಸಿ ನನ್ನ. ಹಾಂ
ಹಾ, ನಿಮ್ಮ ಅದೃಷ್ಟ. ಅದೇ ಹೇಳಿದ್ ವೀಕ್ಷಕರಿಗೆ, ಆ, ಸಿಕ್ಕಾಪಟ್ಟೆ ಭಯ ಆಗಿತ್ತು ನನಗೆ.
ಹಾಂ ಇಲ್ಲ, ಆಮೇಲೆ ಇಲ್ಲಿ ವಾರಕ್ಕೆ ಒಂದೇ ದಿನ ಪೂಜೆ ನಡೆಯೋದು, ಪ್ರತಿ ಸೋಮ ಸೋಮವಾರ.
ಯಾವ ವಾರ ಅದು? ಸೋಮವಾರ. ಹಾ, ಮಿಕ್ಕಿದ ದಿವಸ ಎಲ್ಲ ಅದು ನಾವು ಪೂಜೆ
ಮಿಕ್ಕಿ ಏನಿಲ್ಲ, ಈಗ ಹಿಂಗೆ ಇರ್ತದೆ, ಬರ್ತಾರೆ ಕೈ ಮುಕ್ಕೊಂಡು ಹೋಗ್ತಾರೆ
ನಮ್ ನಮ್ ನಾವೇನ್ ಬೇಕಾದ್ರೆ ಹಾಲು ಎದು ಪೂಜೆ ಅರ್ಕ ತುಪ್ಪ ಮಾಡ್ಕೊಂತಾರೆ.
ಅಷ್ಟೇ. ಹಾಲು ಒಯ್ಯೋದು ಪೂಜೆ. ಆಮೇಲೆ ಈ ಮಿಕ್ಕಿದ ದಿವಸ ಯಾರು ಅಡುಗೆ ಮಾಡೋಕ್ಕೆ ಇದಕ್ಕೆ ಏನಕ್ಕೂ ಬರಲ್ಲ.
ಹೌದಾ?
ಹಾಂ ಹಾಂ ಏನು ಬರಲ್ಲ.
ಸೋಮವಾರ ಒಂದ್ ದಿವಸ ಸ್ಪೆಷಲ್ ಬಂದು ಪೂಜೆ ಮಾಡ್ಕೊಂಡು ಹೋಗೋದು.
ಸೊ ಆವತ್ತು ಸೋಮವಾರ ಒಂದಿನ ಹ್ಞೂ ಬೆಳಗಿನ ಸಂಜೆವರೆಗೂ ಇರ್ತೀವಿ ಅವತ್ತು ಸೋಮವಾರ ದಿನ.
ಹಾ ಹಾ ಓಕೆ.
ಹ್ಞೂ ಸರ್, ನಾನು ಕರೆಕ್ಟಾಗಿ ಈಗ ಹದಿನಾರನೇ ವರ್ಷ ಆಯ್ತು ನಾನು ದೇವಸ್ಥಾನ ಮಾಡ್ತಾ ಇರೋದು, ಹದಿನಾರು ವರ್ಷದಿಂದ.
ನೀವು ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್? ನಿಮ್ಮ ತಂದೆ ತಾಯಿ ಇಲ್ಲಿ ಅರ್ಚಕರಾಗಿದ್ದೀರಾ? ಹೌದಾ? ನಿಮ್ ತಂದೆ
ಈಗ ಒಂದು ಎರಡು ಮೂರು ವರ್ಷದಿಂದ ಈಚೆಗೆ ನಾವು ಮನೆಗೆ ಒಂಚೂರೆಲ್ಲ ಡಿವೈಡ್ ಆಗಿ ಅಣ್ಣ ತಮ್ಮದಿರು ಅಂತ ಒಂದೊಂದು ವರ್ಷ ಮಾಡ್ತಿದ್ದೀವಿ.
ಅಷ್ಟೇ
ಹದಿನಾರು ವರ್ಷದಿಂದ ಕಂಟಿನ್ಯೂಸ್ ಮಾಡ್ತಾಯಿದ್ದೀವಿ.
ಪೂಜೆ ಮಾಡ್ಕೊಂಡಿದ್ದೀರಾ?
ಹ್ಞೂ ಆಮೇಲೆ ಅವಾಗೂ ಇವಾಗೂ ದೇವಸ್ಥಾನ ಭಾರಿ ಡಿಫ್ರೆನ್ಸ್ ಆಗಿದೆ.
ಓಕೆ. ಹಾ ಹೌದು, ನಾನು ಅವಾಗ ಬಂದಾಗ ನೆಲ ಇತ್ತು, ಸಿಮೆಂಟ್ ಎಲ್ಲ ಹಾಕಿ.
ಅವಾಗೆಲ್ಲ ಬರೀ ನೆಲ, ಬರೀ ಮಣ್ಣೆಲ್ಲ ಇತ್ತು. ಆಮೇಲೆ ಆ ಹುತ್ತ ಅದೊಂದು ಮೂಲ ಹುತ್ತ ಅದೊಂದು ಚೆನ್ನಾಗಿ ಬೆಳ್ಕಂತು.
ಹೌದು, ಅದು ಹುತ್ತ ಈಗ ಅದೇ ತೋರಿಸ್ತಾ ಇದೆ ನನಗೆ,
ಅದೇ ನೋಡ್ರಿ, ಏನು ಇರಲಿಲ್ಲ, ಬರೀ ಬಿಲ್ಪತ್ರೆ ಮರ ಇತ್ತು, ಒಂದೇ ಒಂದು ಗುಂಡಿ ಇದ್ದಂಗಿತ್ತು.
ಬೆಳೀತಾ ಇದೆ ಇತ್ತೀಚೆಗೆ. ಹ್ಮ್
ಅದಕ್ಕೆ ಇಲ್ಲಿ ಹಾಲು ಜಾಸ್ತಿ ಆದ್ರೆ ಅದಕ್ಕೆ ತಗೊಂಡೋಗಿ ಬಿಡಿ.
ಹೌದು, ಈಗ ಅದು ಬೆಳೀತಾ ಇದೆ, ಈಗ ನೋಡ್ತಾ ಇದ್ದೆ, ಪೂರ್ತಿ ಬೆಳೀತಾ ಇದೆ ಅದು.
ಅದು ನೋಡ್ರಿ ಪೂರ್ತಿ ಬೆಳ್ಕೊಂಬ. ಹ್ಞೂ
ಅದೇ ಎಲ್ಲ ಇವ್ರ ಮಹಿಮೆ ಆಟ.
ಏನೋ.
ಇನ್ನೇನ್ ವಿಶೇಷತೆ ಇದೆ ಸರ್ ಈ ದೇವಸ್ಥಾನದ್ದು?
ಆಮೇಲೆ ಏನೇ ಒಂದು ಹರಕೆ ಮಾಡ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ಈಡೇರ್ತದೆ ದೇವರು.
ಹೌದು.
ಅದು ಸತ್ಯಾಸತ್ಯತೆ ಆಗಿರ್ಬೇಕು. ಸುಮ್ಮ ಸುಮ್ಮನೆ ನನಗೆ ಇವತ್ತ ದಾರ್ಯಾಗ ಐವತ್ತು ಸಾವಿರ ಕಾಸು ಕೊಡು ಅನ್ನೋದು ಅಂಥವಲ್ಲ ಅಲ್ಲ.
ಆ ಮನ್ಸಾರೆ ಮನ್ಸಾರೆ ಕೇಳ್ಬೇಕು.
ಸತ್ಯಾಸತ್ಯ ಮನ್ಸಾರೆ ಇರಬೇಕು. ಮೂರು ವಾರ ಕಂಟಿನ್ಯೂಸ್ ಆಗಿ ಬಂದು ಅವ್ರು ಪೂಜೆ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೈಯಲ್ಲಿ ಏನೇ ವಿಷಯ ಅಲ್ಲಿ, ಮಕ್ಕಳು ವಿಷಯ, ಜಮೀನು, ಕೋರ್ಟು ಕೇಸು, ಏನೋ ಎನಿ ಒನ್ ಏನನ್ನ ಏನ ಹಂಡ್ರೆಡ್ ಪರ್ಸೆಂಟ್.
ಯಾವುದೇ ವಿಷಯ ಇದ್ರು, ಜಮೀನ್ ವಿಷಯ, ಮಕ್ಕಳು, ಮದ್ವೆ, ವಿದ್ಯಾ ವಿದ್ಯಾಭ್ಯಾಸದ್ದಾಗ್ಲಿ, ಸೊ ಒಳಿತನ್ನು ಕಂಡವ್ರು ಇದಾರೆ, ಒಳ್ಳೇದಾದವ್ರು ಸುಮಾರು ಜನ, ಸುಮಾರು ಜನ.
ಹ್ಞೂ ಎಷ್ಟೋ ಜನ ಇದ್ದಾರೆ ಇವ್ ಅಂಥ ಭಕ್ತರೇ ಜಾಸ್ತಿ ಬರೋದು ಇವಾಗ.
ಹೌದು.
ಹ್ಞೂ ಸರ್ ಬೇಜಾನ್ ದೂರದಿಂದ ಎಲ್ಲ ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಈ ದೇವಸ್ಥಾನಕ್ಕೆ?
ಹುಬ್ಳಿ ಧಾರವಾಡದಿಂದ ಬಂದು ಒಂದು ರಾತ್ರಿ ಆಲ್ಟಾಗಿ ಹೋಗಿದ್ದಾರೆ ಈ ದೇವಸ್ಥಾನಕ್ಕೆ.
ಈ ದೇವಸ್ಥಾನಕ್ಕೆ? ಇದು BELVAVANA, ಅದು ಹುಬ್ಳಿ.
ಹುಬ್ಳಿ ನೋಡ್ರಿ, ಇಲ್ಲಿ ಅಲ್ಲಿಂದ ಇಲ್ಲಿ ಬಂದಿದ್ದಾರೆ.
ಎಲ್ಲಿಂದ ಇಲ್ಲಿ ದೇವಸ್ಥಾನಕ್ಕೆ?
ಹಾಂ, Bengaluru ಆಚೆಯಿಂದ ಬಂದಿದ್ದಾರೆ.
ಹಾ ಹಾ.
ಹ್ಞೂ
ಸೊ ಸಿಟಿಲಿರೋ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು.
ಗೊತ್ತಿಲ್ಲ.
ಹಾ, ಈಗಿಂದ
ಈಗ Doddaballapura ಎಂಬತ್ತು ಪರ್ಸೆಂಟ್ Doddaballapura ಜನ ಬರ್ತಾರೆ.
ಇಲ್ಲಿಗೆ ಈ ತೋಪ್ಲೈನ್ ಬಗ್ಗೆ ಗೊತ್ತು.
ಹ್ಞೂ ಹ್ಞೂ ತೋಪ್ನೈನ್ ಬೈ.
ಸೊ ಒಂದು ಇನ್ನೂರು ಮುನ್ನೂರು ಇತಿಹಾಸ ವರ್ಷದ ಇತಿಹಾಸ ಇದೆ.
ಆಮೇಲೆ ಸರ್ ನಾವು ಈಗ ಇದು ಆರನೇ ವರ್ಷನೂ ಏಳನೇ ವರ್ಷನೂ ದೀಪೋತ್ಸವ ಸ್ಟಾರ್ಟ್ ಮಾಡಿದ್ದೀವಿ.
ಹಾ.
ನಾನು ಪೂಜೆ ಮಾಡೋಕೆ ಹಿಡಿದ್ಮೇಲೆ ದೀಪೋತ್ಸವ ಮಾಡಬೇಕು ಅಂತ ಅಲ್ಲೇ ಇದು ಎಂಟನೇ ವರ್ಷ ಮಾಡಿದ್ದೀವಿ.
ಹ್ಮ್
ನಾವು ಸ್ಟಾರ್ಟಿಂಗ್ ಪೂಜೆ ದೀಪೋತ್ಸವ ಮಾಡಿದಾಗ ಬರೀ ಹತ್ತು ಕೆ ಜಿ ರೈಸ್ ಹಾಕಿವಿ ಸಂಜೆ ಹೊತ್ತು.
ಹ್ಮ್ ಹ್ಮ್
ಏನು ದೀಪೋತ್ಸವಕ್ಕೆ ಜನಕ್ಕೆ ಬರೋರಿಗೆ ಅನ್ನದಾಸೋಹಕ್ಕೆ ಅಂತ ಹತ್ತು ಕೆ ಜಿ ಶಾರ್ಟೇಜ್ ಬರೋದು, ಇಪ್ಪತ್ತು ಹಾಕಿ ಇಪ್ಪತ್ತು, ಈಗ ಆಮೇಲೆ ಇಪ್ಪತ್ತು ಹಾಕ್ದ ಅದು ಶಾರ್ಟೇಜ್ ಬಂತು.
ಹ್ಮ್
ಇವತ್ತು ಒಂದೂವರೆ ಕ್ವಿಂಟಲ್ ಹೋಗಿದೆ ಬರೇ ಸಂಜೆ ಒನ್ ಅವರ್ಗಷ್ಟೇ ಲಾಸ್ಟ್ ಸೋಮವಾರ.
ಹಾ, ಹೋದ್ ಸೋಮವಾರ. ಹೌದು, ಅಷ್ಟೊಂದು ಜನ ಬರ್ತಾರ, ಅಷ್ಟೊಂದು ಜನ ಭಕ್ತರು ಬರ್ತಾ ಇದಾರೆ.
ಹ್ಞೂ ಅಯ್ಯೋ, ನೀವು ನೋಡ್ಬೇಕಾಯ್ತು. ಅದನ್ನೇ ನಾನು ಹೇಳಿದ್ದು, ನೀವು ಅವ ಲಾಸ್ಟ್ ವಾರ ಬರ್ಬೇಕಿತ್ತು.
ಅಷ್ಟೊಂದು
ಕಾಲು ಇಕ್ಕಕ್ಕೆ ಜಾಗಿರಲ್ಲ.
ಅಷ್ಟೊಂದು ಜನ ಇದ್ರು ತೋಪನೆಗೆ.
ಹ್ಞೂ ಕಾರ್ತಿಕ್ ಸೋಮವಾರ ನಾಲ್ಕು ವಾರ ಅಷ್ಟು ವಿಜೃಂಭಣೆಯಿಂದ ನಡೀತದೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಆ ವಿಡಿಯೋಸ್ ಎಲ್ಲ ಅವೇ ತೋರಿಸ್ತೀನಿ ನಿಮಗೆ.
ಹೌದಾ?
ಹಾಂ, ಸೂಪರಾಗಿತ್ತು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ನೀವು ಇಲ್ಲೇ ಬೆಂಗಳೂರಿನವರಾಗಿದ್ರು ಹಾಗೂ Doddaballapura ಸುತ್ತಮುತ್ತಲಿದ್ದವ್ರು, ನೆಲಮಂಗಲ ಆಚೆ ಈಚೆ ಇದ್ದವರು ಬಂದು ದೇವಸ್ಥಾನಕ್ಕೆ ನಿಮ್ಮ ಹರಕೆಯನ್ನ ಕಟ್ಕೊಳ್ಳಿ. ನಿಮ್ಮ ಹರಕೆ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ನೋಡಿ, ಹುಬ್ಳಿ ಎಲ್ಲಿಯ ಹುಬ್ಳಿ ಎಲ್ಲಿಯ BELVAVANA ಒಂದಕ್ಕೊಂದು ಸಂಬಂಧ ಇಲ್ಲ.
ಹ್ಞೂ
ಅಲ್ಲಿಂದ ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಈ ಈ ಅಪ್ಪನ ಒಂದು ವಿಶೇಷ ಮಹಿಮೆ ಎಂತದಂತ ನಿಮ್ಗೆ ಗೊತ್ತಾಗುತ್ತೆ.
ಈಗ ನೋಡ್ರಿ, ನೀವು ಒಬ್ಬರೇ ಇದ್ರಿ, ಈಗ ನನ್ನ ಹೆಂಗೆ ಕರ್ಸ್ಬೇಕಾಯ್ತು ದೇವರು ಅಲ್ವರಾ?
ನಿಜ ನಿಜ, ಹೌದು.
ಇಷ್ಟರಲ್ಲೇ ತಿಳ್ಕೊಂಬಿಡ್ರಿ. ನಾನು ಸುಮ್ಮನೆ ಮನೆಗೆ ಮಗ ಆರಿಸ್ಕೊಂಡಿದ್ದೆ ಅಂತ ಸುಮ್ಮನೆ ಇದ್ದು ಬಂದೆ.
ನಾನ್ ತುಂಬಾ ಬ- ಭಯಭೀತಿಯಿಂದ ಅಲ್ಲಿ ನಿಂತ್ಬಿಟ್ಟೆ. ಆಕ್ಚುಲಿ ನಾನು ಬಂದಾಗೆಲ್ಲ ನಮ್ಮವ್ರು ಬಂದ್ ನಮ್ಮ ಜೊತೆ ಬಂದಾಗ ನಾನು ಅಲ್ಲಿ ನಿಂತು ಪೂಜೆ ಮಾಡೋದು.
ಅಲ್ಲ ಪಾಪ ಹೊಸಬ್ರು ಭಯನೇ
ಸ್ವಲ್ಪ ಭಯ ಆಗುತ್ತೆ, ಆ ಯಾರ ಜೊತೆಗಿದ್ರು ಧೈರ್ಯ ಇರುತ್ತೆ. ಸೊ ಇದು ತುಂಬಾ ಶಕ್ತಿಯುತವಾದ ಜಾಗ.
ಶಕ್ತಿ ಇರ್ತದೆ ಸರ್. ಆಮೇಲೆ ಹುತ್ತ ಅದು ಮೂಲ, ನಾವೇನು ಇದು ಮಾಡೇ ಇಲ್ಲ.
ಇದು ಪ್ರ-
ಅದು ಅದು ಅವತ್ತಿಂದ ನಮ್ಮ ತಾತಾರ ಕಾಲದಿಂದನೂ ಅದು ಹಂಗೆ.
ಇದು ಹಿಂಗೆ ಬೆಳೆದಿದೆಯಾ ಸರ್?
ಇದು ಮಾತ್ರ ಪ್ರತಿಷ್ಠಾಪನೆ, ಇದು ಪ್ರತಿಷ್ಠಾಪನೆ,
ಮೇನ್ ಜಾಗ ಇದೆ.
ಮೇಯ್ನ್ ಅದೇ ಮೂಲ.
ಇಷ್ಟೇನ್ ಬೆಳೆದಿದೆ, ನಿಮ್ ತಾತ ಅಪ್ಪ ತಂದೆ ಕಾಲದಿಂದನೂ ಇದು ಹಿಂಗೆ ಇದೆ.
ಹ್ಞೂ ಅಂದರೆ ಇಲ್ಲಿಂದ ವೀರಭದ್ರ ಸ್ವಾಮಿ ಉಳ್ಕಲಿ ಬೆಟ್ಟ ಇದೆಯಲ್ಲ, ಅಲ್ಲಿಗೆ ದೇವ್ರ ಸಂಪರ್ಕ ಐತೆ.
ಯಾವ ಬೆಟ್ಟ?
ಉಳ್ಕಡಿ ಬೆಟ್ಟ ವೀರಭದ್ರ ಸ್ವಾಮಿ, ಹಾಂ, ಹುಲ್ಲುಕಡಿ ಬೆಟ್ಟ.
ಇಲ್ಲೊಂದು ಬೆಟ್ಟ ಕಾಣಿಸ್ತಿದೆ, ಉಳು ಉಲುಕಡಿ ಬೆಟ್ಟ. ಉಲುಕಡಿ ಬೆಟ್ಟಕ್ಕೆ ಸಂಪರ್ಕ ಇದೆ ಇಲ್ಲಿಂದ ವೀರಭದ್ರೇಶ್ವರ ಸ್ವಾಮಿ
ಸರ್ಪ ದೇವರು ಎಲ್ಲ ಅಮಾವಾಸ್ಯೆ ಪೌರ್ಣಮಿಲಿ ಮೆರವಣಿಗೆ ಹೋಗವಂತ.
ಇಲ್ಲಿಂದ.
ಹ್ಞೂ ಎಲ್ಲ ಕಂಡವ್ರೆ.
ಈ ಇತ್ತೀಚೆಗಿಲ್ಲ, ಈಗಿಲ್ಲ.
ಈಗ ಈಗ ನಮಗೆ ಗೊತ್ತಿಲ್ಲ ಆಯ್ತನೋ, ನಾವೇನು ಕಂಡಿಲ್ಲ ಅವೆಲ್ಲ.
ಆ ಕಲಿಯುಗದಲ್ಲೆಲ್ಲ ಕಮ್ಮಿ ನಾವು ನೋಡೋದು.
ಓ
ಸೊ ಇದು ಇದು ಹಿಂಗೆ ಇದೆ.
ಹಾಂ, ಅದು ಎನಿ ಟೈಮ್ ಹಂಗೆ ಇರೋದೆ. ಈಗ ನಾವು ಈ ನಾಳೆ ನಾಡ್ದು ಬಂದು ಎಲ್ಲ ಎತ್ತಾಕಿ ಕ್ಲೀನ್ ಮಾಡ್ತೀವಿ. ತಿರ್ಗಿ ಸೋಮವಾರ ಮಾಮೂಲಿ ಪೂಜೆ.
ಇದೇನ್ ನೀವು ಆಲ್ಟರ್ ಮಾಡಿಲ್ಲಲ್ಲ ಸರ್?
ನಾವೇನು ಮಾಡಿರೋದಲ್ಲ, ಸೇಮ್ ಹಂಗೆ.
ಅದು ಹಂಗೆ ಡಿಸೈನ್ ಎಲ್ಲ ಸೇಮ್. ಫಿಲಮ್ ಅಲ್ಲಿ ಏನ್ ನೋಡ್ತೀರಾ ಗೊತ್ತಾ, ಆ ರೇಂಜ್ ಇದೆ ಇದು. ಆ, ನೋಡಕ್ಕೆ ಮೈ ಜುಮ್ ಅನ್ಸುತ್ತೆ.
ಈ ಜಾಗಕ್ಕೆ ಬಂದ್ಬಿಟ್ರಂಗೆ ಸಹ ಏನೋ ನೀನು ನೂರೆಂಟು ಟೆನ್ಷನ್ ಇರಲಿ, ಫ್ರೀ, ಎಷ್ಟು ಆರಾಮ.
ಹ್ಮ್ ಹೌದೌದು, ನನಗೆ ಫ್ರೀ ಅನ್ಸುತ್ತೆ ಇಲ್ಲಿ ಬಂದಾಗ. ನಾನು ಆಕ್ಚುಲಿ ಫೋರ್ ಇಯರ್ಸ್ ಬ್ಯಾಕ್ ಬಂದಿದ್ದೆ ಇಲ್ಲಿ, ಫೈವ್ ಇಯರ್ಸ್ ಬ್ಯಾಕ್. ಇವಾಗ ನನಗೆ ಇವತ್ತಿಗೆ ಈ ಜಾಗಕ್ಕೆ ಇವತ್ತಿಗೆ ಈ ಕ್ಷಣಕ್ಕೆ ತುಂಬಾ ಪೀಸ್ಫುಲ್ ಅನ್ಸ್ತಿದೆ.
ಹ್ಞೂ ನೋಡ್ರಿ.
ನನಗೂ ಸಾಕಷ್ಟು ಟೆನ್ಷನ್ ಗಳಿದ್ವು. ಆಬ್ವಿಯಸ್ಲಿ ಸಿಟಿಲಿ ವರ್ಕ್ ಮಾಡೋರ್ಗೆ ಇದ್ದೇ ಇರುತ್ತೆ.
ಹೌದು,
ಆ, ಇಲ್ಲಿಗೆ ಬಂದ್ಮೇಲೆ ನನಗೆ ಸ್ವಲ್ಪ ಆರಾಮ್ ಅನ್ಸ್ತಿದೆ. ಈ ವಾತಾವರಣ ಆಗ್ಲಿ, ಬಿಲ್ವಪತ್ರ ಮರಗಳಾಗ್ಲಿ, ಈ ಸ್ವಾಮಿ ದರ್ಶನ ಆಗ್ಲಿ, ಪೀಸ್ಫುಲ್ ಆಗಿದೆ ವೀಕ್ಷಕರೇ. ನೀವು ಟೈಮ್ ಮಾಡ್ಕೊಂಡು ಬಿಡುವು ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಬನ್ನಿ. ನಮ್ಮ ಅರ್ಚಕರಾದಂತ Gangadhar ಅವರು ಇಲ್ಲೇ ಇರ್ತಾರೆ.
Gangadhar
ನಿಮ್ಗೆ ಎಲ್ಲಾ ರೀತಿಯ ಒಂದು ಆ, ದರ್ಶನಕ್ಕೆ ಸಹಾಯ ಮಾಡ್ತಾರೆ, ಪೂಜೆ ಪುನಸ್ಕಾರಗಳಿಗೆ.
ಒಂದ್ಸರಿ ಬಂದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ದೇವ್ರು ಯಾವುದೇ ಕಾರಣಕ್ಕೂ ಬಿಡಲ್ಲ ಅವ್ರನ್ನ.
ಹಾ
ಅಂಡ್ ಕರ್ಕೊಂಬತ್ತಲೇ ಇರ್ತಾರೆ.
ನನಗೆ ಹಂಗೆ ಆಗಿದೆ.
ಈಗ ಎಲ್ಲರನ್ನೂ ಅಷ್ಟೇನೆ, ಅವ್ರು ಒಂದ್ಸರಿ ಜಾಗಕ್ಕೆ ಕಾಲಿಗೆ ಹೋಗ್ಬಿಟ್ರೆ ಸಾಕು.
ನಾನು ಒಂದೇ ಸಾರಿ ಬಂದಿದ್ದು ಸರ್, ಬಟ್ ಅನಿಸ್ತಾ ಇರ್ತದೆ ತೋಪ್ನ ಹಿಂಗ್ ಹೋಗ್ಬೇಕು.
ಹ್ಞೂ ಹಾಂ,
ಇವಾಗ ನೋಡಿ ಅಲ್ಲಿಂದ ಮತ್ತೆ ಬಂದೆ ಇಲ್ಲಿಗೆ ಯಲಹಂಕದಿಂದ.
ಇಲ್ಲಿಗೆ ಬರ್ಲೇಬೇಕು ಅಂತ ಬಂದೆ.
ನೋಡೋಣ. ಇಲ್ಲ, ಭಾಳ ತುಂಬ ಚೆನ್ನಾಗಿದೆ.
ಸೊ ವೀಕ್ಷಕರೇ ಕೇಳಿದ್ರಲ್ಲ, ಆ, Gangadhar ಸರ್ ಅವರು ಇಲ್ಲೇ ಇದ್ದಾರೆ. ಇಲ್ಲಿಯ ಒಂದು ಅರ್ಚಕರ ಅರ್ಚಕರವರು. ನಾನು ಯಾರು ಇಲ್ಲ ಅನ್ಕೋತಾ ಇದ್ದೆ, ದೇವರು ನಮಗೋಸ್ಕರ ಕರೆಸಿದ್ದಾರೆ, ಎಕ್ಸ್ಪ್ಲನೇಷನ್ ಸಿಗ್ಲಿ ಅಂತ ವೀಕ್ಷಕರಿಗೆ. ಸೊ ನೀವು ಯಾವತ್ತಾದ್ರೂ ಈ ಕಡೆ ಬಂದಾಗ ತಪ್ಪೇ ಈ ಒಂದು ಬೆಳವಂಗಲಕ್ಕೆ ಬಂದು ತೋಪನಯ್ಯ ಸ್ವಾಮಿ ದೇವಸ್ಥಾನ ಯಾರು ಕೇಳಿದ್ರು ಹೇಳ್ತಾರೆ, ರೋಡ್ ಪಕ್ಕದಲ್ಲಿ ಆ, ದಾರಿಯನ್ನ ತೋರಿಸ್ತಾರೆ, ಕಾಡು ಮಧ್ಯದಲ್ಲಿದೆ.
ಹೇಳ್ತಾರೆ ದೊಡ್ಡ.
ಸೊ ನೀವು ಬಂದು ದರ್ಶನ ತಗೊಳ್ಳಿ, ನಿಮ್ದು ಏನೇ ಇಷ್ಟಾರ್ಥಗಳು ನೀವು ಈಡೇರಿಸ್ತಾರೆ. ಸೊ ನಿಮ್ದು ಯಾವುದೇ ಹರಕೆಗಳಿದ್ರು ಗಂಟೆ ಮುಖಾಂತರ ನೀವು ಹರಕೆಯನ್ನ ಕಟ್ಟಬಹುದಲ್ಲ.
ಹಾಂ.
ಸೊ ಇದಾಗಿತ್ತು ವಿಡಿಯೋ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ. ಇದೇ ರೀತಿ ಹೆಚ್ಚಿನ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.